ಅಕ್ಕರೆ, ಸೀರೆ ತಂದ್ರೇನು? ಚೆನ್ನಾಗೈತಾ? ನಾನಂತೂ ನೀವು ಹೇಳ್ದೆಯಿಂದ ನಿಮ್ಮ ಮನೆ ಬಿಟ್ಟು ಅತ್ತಾಗಿತ್ತಾಗ ಅಲ್ಗಾಡ್ಲಿಲ್ಲ. ಅದು ಅಲ್ದೆಯ ನೀವೆಂತ ಸೀರೆ ತಕತ್ತೀರೋ ಅನ್ನೋ ಆಸೆಗೆ ನೋಡಕ್ಕರ್ದ ಅತ್ತಾಗಿತ್ತಾಗ ಅಲ್ಗಾಡ್ಲಿಲ್ಲ ನೀ. ಹಂಗುವೆ ಬೆಟ್ಟಣ್ಣನ್ರು ಬೆಣ್ಣೆ ತಕೊಂಡೋಗು ಬಾ ಅಂದಿದ್ಲು, ಅದಕ್ಕೂ ಹೋಗ್ಲಿಲ್ಲ. ಸೀರೆ ಎಲ್ಲ?
ಹಾ, ಸೀರೆನೇ ಇದು ನೋಡಿ, ಇದೇ ಸೀರೆ ಕಣ ಮಂಗಳಮ್ಮ, ಚಂದಕದ?
ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗದೆ ಕಣ್ರವ, ಸ್ಯಾನೆ ಚೆನ್ನಾಗದೆ. ಏನ್ ಬಣ್ಣ ತಗೊಂಡಿದ್ದೀರಿ, ನಿಮ್ಮ ಮೈ ಬಗ್ಗೆ ಹಂಗೆ ಒಪ್ತದೆ ಬಣ್ಣ. ಹಾ, ಭಾಳ ಚಂದಕದೆ. ನನ್ನ ಮದ್ವೆಲಿ ಯಾರೋ ಒಬ್ರು ಮೈ ಹಾಕಿರು ಇಂಥ ಸೀರೆ ಸಂದಾಕಿತ್ತು. ಶಾನೆ ದಿವಸ ಹುಟ್ಟಿದ ಅರ್ಧೋಯ್ತು. ಇದು ರೇಷ್ಮೆ ಸೀರೆ ಏನ್ರವ ಇದು?
ಅಯ್ಯೋ ಹೂಕಣ್ ಮಂಗಳಮ್ಮ, ರೇಷ್ಮೆ ದಲ್ದಿರಾ ಇನ್ನೆಂತ ಕಲಿಗಂಟ ಹೋದು. ಇದಕ್ಕೆ ಆ ಮೂರು ಅಂಗಡಿ ಸುತ್ತಿದ್ದೀವಿ.
ಅಕ್ಕಾರೆ, ಎಷ್ಟು ಕೊಟ್ರಿ ಇದಕ್ಕೆ?
ಎಷ್ಟು ಕೊಟ್ವಿ ಅಂತ ಹೇಳು ನೋಡೋಣ.
ಅಯ್ಯೋ ಅಕ್ಕಾರೆ, ನಮಗೆಲ್ಲ ಇದ್ರ ರೇಟ್ ಎಲ್ಲಿ ಗೊತ್ತಾಯ್ತದೆ ಹೇಳಿ. ನಾವೆಲ್ಲ ಯಾವತ್ಕೊಂಡಿದೀವಿ. ಯಾವಾಗೋ ನನ್ನ ಮದ್ವೆಲಿ ನಮ್ಮ ಅತ್ತೆ ಸುಮಾರಾಗಿರೋದಂತ ತಂದಿದ್ಲು. ಅದ್ ಬಿಟ್ರೆ ಇಂಥ ಸೀರೆಯ ನಾವು ನೋಡಕ್ಕೂ ಸಿಗಕ್ಕಿಲ್ಲ. ಅಂತದ್ರಾಗೆ ನಾವಿದ್ರ ರೇಟ್ ಹೇಳಕ್ಕಾಗತ್ತೆ ನಮಗೆ? ಸುಮ್ಕೆ ನಾವೊಂದು ಹೇಳೋದು, ನಿಮಗೆ ಸ್ಯಾನೆ ಬೇಜಾರಾಗೋದು ಯಾಕೆ ಹೇಳಿ ನೀವೇ. ಸ್ಯಾನೆ ಚೆನ್ನಾಗಿದೆ ಮಾತ್ರ.
ಅಯ್ಯೋ ಮಂಗಳಮ್ಮ, ಹಂಗೆಲ್ಲ ಯಾಕಂತ್ಯ? ಟೈಮು ಅಂತ ಒಂದು ಇರ್ತದೆ, ಅದು ಯಾವಾಗ ಯಾರ ಕೈ ಹಿಡಿತದೋ. ನಿನಗೂ ತಕೊಳ್ಳೋ ಕಾಲ ಬಂದೇ ಬರ್ತದೆ, ಸುಮ್ಕಿರು. ಏನು ನಿನ್ನ ಗಂಡ ಮನ್ಸು ಮಾಡೋರು ತಕೊಳಕ್ಕಾಗದೇ ಇರೋಂಥದ್ದಲ್ಲ. ಅವ್ನು ಕುಡ್ದು ಕುಡ್ದು ದುಡ್ಡು ದಂಡ ಮಾಡೋದಕ್ಕೆ ನೀನು ಹಿಂಗಿದ್ದಿ ಅಷ್ಟೇ.
ಅಯ್ಯ ಬಿಡ್ರವ, ಎಲ್ಲ ಪಡ್ಕ ಬಂದಿದ್ದು. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ಹಾಂ, ಏನೋ ನಿಮ್ಮಂಥವ್ರು ಉಟ್ಕೊಳ್ಳೋರ್ನಾರ ನೋಡಿ ಖುಷಿ ಪಡಬೇಕು, ಇಲ್ಲ ನಿಮ್ಮಂಥವ್ರು ಹಳೆ ಪಡೆ ಕೊಟ್ಟಾಗ ಉಟ್ಕೊಂಡು ನಾವು ಖುಷಿ ಪಡಬೇಕು ಅಷ್ಟೇ.
ಅಯ್ಯೋ ಮಂಗಳಮ್ಮ, ನೀನು ಒಳ್ಳೆ ಯಾಕಂಗಂತ್ಯ? ನಿಂಗೇನು ಕೊಟ್ರಾಯ್ತು ತಕೋ, ನಾ ಹೇಳಿಲ್ವೇ ನಾನು ಅವೇ ಕೊಡ್ತೀನಿ ಅಂತವಾ. ಅಂದಂಗೆ ಈ ಸೀರೆಗೆ ಹತ್ತು ಸಾವಿರ ಆಯಿತು. ಇದು ಇವಳು ಅಂತವಳು ಏಮಿಗುವೆ ಫ್ರಾಕ್ ತಂದಿದ್ದೀನಿ, ಆಮೇಲೆ ಕೊಡ್ತೀನಿ.
ಹಾಂ, ಏನವ ಏಮಿಗೆ ನೀವು ತಂದ್ರೆ? ಅಯ್ಯೋ, ನನ್ನನ್ನು ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ನಲ್ರವ, ಎಷ್ಟಾಯ್ತ್ರವ ಕಾಸು?
ಅಯ್ಯೋ ಮಂಗಳಮ್ಮ, ನೀನೊಂದು ಕಾಸು ಕೇಳಿದ್ನ ನಾನು? ಸುಮ್ಕಿರು, ಕಾಸೇನು ಬೇಡ ಕಣ, ನಾನು ಹಬ್ಬಕ್ಕೆ ಅವಳು ಕೊಡಿಸ್ತಾ ಇರೋದು. ಪಾಪ ಅವಳು ನಮ್ಮ ಪುಟ್ಟಿನ ಎಷ್ಟು ಜೋಪಾನ ನೋಡ್ಕೋತಾಳೆ, ಅಷ್ಟು ಮಾತ್ರ ಬೇಡವೇ? ನಾನು ಕೊಡ್ತೀನಿ ಅವಳಿಗೆ, ಅವಳನ್ನೇ ಕಳ್ಸೋಗಿ. ಅಂದಂಗೆ ಮನೆ ಕಡೆಗೆ ಯಾರು ಬಂದಿರಲಿಲ್ಲ ಮಂಗಳಮ್ಮ?
ಇಲ್ಲ ಕಣ್ರವ, ಯಾರು ಬಂದಿರ್ಲಿಲ್ಲ. ಆ, ಯಾರೋ ಗೊಬ್ಬರದವ್ರಂತೆ ಕೇಳ್ಕೊ ಬಂದಿದ್ರು, ಬೇಕಾ ಅಂತವ. ನೀವು ನನ್ನ ಗಣ್ಣೆಯ ನಾಳೆಗೆ ಬಾ ಅಂತ ಹೇಳಿ ಕಳಿಸಿದ್ದ.
ಸರಿ ಮಂಗಳಮ್ಮ, ಸೀರೆ ಚೆನ್ನಾಗೈತಾ? ನಾನೊಂಚೂರು ಅಡುಗೆ ಮಾಡಬೇಕು, ಬೆಳಗ್ಗೆಯಿಂದ ಸುತ್ತಾಡ್ಕೊಂಡು ಬಂದು ಮಧ್ಯಾಹ್ನ ಅಲ್ಲೇ ತಿನ್ಕೊಂಡು ಬಂದು ಈಗ ಒಂಚೂರು ಒಲೆ ಚೆನ್ನಾಗಿ ಅಡುಗೆ ಮಾಡ್ಬಿಡ್ತೀನಿ.
ಅವರೇ ಏನಾರು ಕೆಲ್ಸಿದ್ರೆ ಹೇಳಿ, ಕೆಚ್ಚೋದು ಬಿಡ್ಸೋದು ಮಾಡ್ಕೊಟ್ಟೇನು. ಪಾಪ ಒಬ್ಬರೇ ಸಾಕಾಯ್ತೀರ?
ಇಲ್ಲ ಮಂಗಳಮ್ಮ, ಬೇಳೆ ಸಾರು ಮಾಡ್ಬಿಟ್ಟು ಒಂದಿವ್ಸ ಅಡುಗೆ ಕರೆದ್ಬಿಡ್ತೀನಿ. ಈಗ ನನಗೂ ಅಲ್ಲೆಲ್ಲ ತಿರ್ಗಾಡ್ಕೊಬಂದು ಸಾಕಾಗದೆ, ಏನು ಮಾಡೋಕ್ಕಾಗಿಲ್ಲ. ಅದು ಅಲ್ಲದೆ ಈ ಪುಟ್ಟಿಗೆ ಬೇರೆ ಊಟ ಮಾಡಿಸ್ಬೇಕಲ್ಲ, ತಡ ಆಗೋಯ್ತದೆ. ಅಡುಗೆ ಮಾಡಿ ಅವಳಿಗೆ ಊಟ ಮಾಡಿಸಿ ಆಮೇಲೆ ಇವ್ರಿಗೆ ಊಟ ಕೊಟ್ಟು ಈ ನುಳ್ದ ಕೆಲಸ ಮುಗಿಸಿ ನಾನು ಮನೆ ಕೊಡೋದಕ್ಕೆ.
ಸರಿ ಕಣ್ರವ, ಆಯ್ತು.
ಈ ಏನಾರು ಕೆಲಸ ಇದ್ರೆ ಹೇಳ್ರಿ, ನಾನೇ ಮಾಡ್ಕೊಟ್ಟೇನು. ನೀವು ಬೇಡ ಅನ್ನೋದಾಯ್ತು ಅಂದರೆ ನಾನು ಹೋಗಿ ಒಂಚೂರು ಒಲೆ ಹಚ್ತೀನಿ.
ಏನು ಅಡುಗೆ ಮಾಡ್ತೀಯ ಮಂಗಳಮ್ಮ?
ಅಯ್ಯ ಏನು ಮಾಡಂದ್ರವ, ಆ ಮನೆ ಮುಂದೆ ಬಸ್ಲೆ ಹಾಕಿದ್ದೆ. ಆಮೇಲೆ ಊರಿಗೆ ಹೋಗಿದ್ನಲ್ಲ ಒಳಿಕೆ, ಕೃಷ್ಣಪ್ಪರ ಮನೇಲಿ ಸಬಕ್ಕಿ ಸೊಪ್ಪು ಕೊಟ್ಟಿದ್ರು. ಅವೆರಡು ಹಾಕ್ಬಿಟ್ಟು ಟೊಮೆಟೊ ಬೇಳೆ ಹಾಕ್ಬಿಟ್ಟು ಮಸಾಪ್ ಮಾಡ್ತೀನಿ.
ಆ ಬಸಳೆ ಸೊಪ್ಪಿನ ಸಾರು ಚೆನ್ನಾಗಿರ್ತದಲ್ವ ಮಂಗಳಮ್ಮ? ನಾನು ಅವಾಗ ಮಾವನ ಮನೇಲಿದ್ದಾಗ ಮಾಡ್ತಿದ್ದೆ, ಆಮ್ಯಾಕೆ ಮಾಡೇ ಇರಲಿಲ್ಲ. ನಿಮ್ಮನೆ ಹತ್ರ ಅದಾ? ನಾನು ಬಂದೇ ಇಲ್ಲ ನೋಡು ನಿಮ್ಮನೆ ಹತ್ರ ಏನೇನು ಬೆಳೆದಿದ್ದೀರಾ ಅಂತ ನೋಡೋಕ್ಕೆ. ನಮ್ಮನೆ ತಕ್ಕು ಒಂದು ಗಿಡ ಹೇಳಿ ಹಾಕ್ಸು ಮಂಗಳಮ್ಮ ಸಿದ್ದಪ್ಪನ ಕೈಯಾಗೆ, ಅದು ಒಳ್ಳೇದಲ್ವೇ ಸಾನೆ?
ಹ್ಞೂ ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸಕ್ಕೆ ಒಂದು ಸಿಕ್ಕಿತನಾರ ತಿನ್ಬೇಕದ, ಹೊಟ್ಟೆ ಕಳ್ಳು ಸುದ್ದ ಆಯ್ತದೆ. ಹ್ಞೂ ಅದು ಲೋಪ್ಲಿ ಹಿಂಗೆ ಸಾರು ಅದೊಂದೇ ಹಾಕಿದ್ರೆ ಅದ್ರ ಜೊತೆಗೆ ಇನ್ನೊಂದೇನಾದ್ರು ಸೊಪ್ಪು ಹಾಕ್ಬಿಟ್ರೆ ಚೆನ್ನಾಗೈತೆ ಸಾರುವೆ, ಜೀರ್ಣಕ್ಕೂ ಒಳ್ಳೇದು. ಅವಾಗ ಹೋಗಿ ತಿನ್ಬೇಕಣ. ಬರೀ ಬೇಳೆ ಜೊತೆಗೆ ಮಾಡ್ಬಿಡ್ತಾರೆ, ಅರೆ ಒಂಚೂರು ಲೋಪ್ಲಿ ಬರ್ತದೆ ಅಂತ ಹೇಳಿ ಅಷ್ಟೇ. ಬೇರೆ ಸೊಪ್ಪು ಹಾಕ್ಬಿಟ್ರೆ ಸ್ಯಾನ ಸಣ್ಣ ಸಬ್ಬಕ್ಕಿಂತ ಭಾಳ ಹೊಂದ್ಕೋತದ ಅದ್ರ ಜೊತೆಗೆ.
ನೀನು ಹೇಳೋದು ನೋಡಿದ್ರೆ ನನಗೆ ತಿನ್ಬೇಕು ಅನಿಸ್ತದೆ. ಒಂದು ಕೆಲಸ ಮಾಡು ಮಂಗಳಮ್ಮ, ಬಸಳೆ ಸೊಪ್ಪು ನುಗ್ಗೆ ಸೊಪ್ಪು ಎರಡೂ ಎಲ್ಲಾರ ಸಿಕ್ಲಿ ನಮ್ಮನೆಗೆ ತಂದ್ಕೊಡು. ನನಗೆ ಅವೆರಡೂ ಮಾಡಿ ತಿನ್ಬೇಕು ಅಂದರೆ ಭಾಳ ಇಷ್ಟ, ಅದು ಅಲ್ಲದೆ ಒಳ್ಳೇದು ಅಲ್ವಾ?
ಏನೋ ಹೆಂಗಂತೀರಿ ಎಂಥದ್ದು ನುಗ್ಗೆ ಸೊಪ್ಪಾಗೆ? ಏ ಡಾಕ್ಟರ್ ಹತ್ರ ಹೋಗೋದೇ ಬೇಡ, ಅಷ್ಟು ಒಳ್ಳೆ ಶಕ್ತಿಗಳವೆ. ಹ್ಞೂ ನಮ್ಮ ಅವ್ವ ನಾವು ಸಣ್ಣವರಿದ್ದಾಗಲ್ಲ ನಮ್ಮ ಮನೆ ಮುಂದೆ ಎರಡು ಮರ ಇದ್ದು ನುಗ್ಗೆ ಸೊಪ್ಪು. ವಾರಕ್ಕೆ ಎರಡು ದಿವಸ ಅದೇ ಸಾರು, ಒಂದ್ ದಿವಸ ನುಗ್ಗೆಕಾಯಿ ಸಾರು, ಒಂದ್ ದಿವಸ ನುಗ್ಗೆ ಸೊಪ್ಪಿನ ಸಾರು. ನುಗ್ಗೆಕಾಯಿ ಹಾಕಿ ಬೂಳಿ ಮಾಡೋಳು, ನುಗ್ಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡೋಳು. ವಾರಕ್ಕೆ ಎರಡು ದಿವಸ ನಮ್ಮ ಮನೇಲಿ ದೇವ್ರ ಮೇಲೆ ಹೂವು ಪೂರ್ವ ತಪ್ಪಕ್ಕಿಲ್ಲ ಹಂಗೆ ಮಾಡೋಳು. ಅಷ್ಟು ಗಟ್ಟಿಮುಟ್ಟೆ ಆಗಿದ್ದು. ಒಂದು ಸೀತ ಬಂದ್ರು ಮಲಗ್ತಿರ್ಲಿಲ್ಲ, ಹೊಟ್ಟೆಲಿ ಒಂದು ಗಲೀಜು ಇರ್ತಿರ್ಲಿಲ್ಲ. ಓ ಸ್ಯಾನೆ ಒಳ್ಳೇದ್ಕೊಂಡ್ರು ನುಗ್ಗೆ ಸೊಪ್ಪು ಒಂಥರ ಈ ಸೊಪ್ಪಿಗೆಲ್ಲ ರಾಜಿದ್ದಂಗೆ ಅದು ತಿಂತಾ ಇರ್ಬೇಕು ವಾರಕ್ಕೊಂದ್ ದಿವಸಕ್ಕಾರವ.
ಹ್ಞೂ ಹ್ಞೂ ಮಂಗಳಮ್ಮ, ನಾನು ಅದ್ರ ಬಗ್ಗೆ ಓದಿದ್ದೆ, ಅದಕ್ಕೆ ಹೇಳಿದ್ದು. ಕ್ಯಾಲ್ಶಿಯಮ್ಮು ಐರನ್ ಕಂಟೆಂಟು ಎಲ್ಲ ಜಾಸ್ತಿ ಇರ್ತದಂತೆ, ಅದಕ್ಕೆ ಒಂಚೂರು ತಿನ್ಸೋಣ ಮಗ್ಗಿಗುವೆ ಅಂತ ಹೇಳಿ ತಗೊಬಂದೆ.
ಹೂಕಂಡ್ರವ ನುಗ್ಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡಿಬಿಟ್ರೆ ಕಾಳುಗಳು ಹಾಕ್ಬಿಟ್ಟು ಏನು ಚೆನ್ನಾಗಿರ್ತದೆ ಅಂತೀರಿ. ಅದು ಅಲ್ಲದೆ ಈಗ ಅದೆಂಥದ್ದು ಪೌಡ್ರು ಗಿಡ್ರು ಮಾರ್ತಾರಂತೆ, ನಂಗೆ ಗೊತ್ತಿಲ್ಲ. ಈ ಮೊಬೈಲ್ನಾಗ ನೋಡಿ ಏನು ಹೇಳ್ತಿದ್ಲು, ಪೌಡ್ರು ಮಾಡಿ ಮಾರ್ತಾರೆ ಕಣಮ್ಮೋ ಅದಂತ. ಹ್ಞೂ ಅದೆಂಥದ್ದು ಹತ್ತು ಏನೋ ಅಂತಾರಪ್ಪ, ಅದೇನೋ ಅವಳು ಇಂಗ್ಲೀಷ್ನಾಗ ಹೇಳೋದು ಗೊತ್ತಿಲ್ಲ. ನಿಮ್ಮ ಹತ್ರ ಬಂದು ಏನೇನೋ ಕಲ್ತ್ಕೊಬಿಟ್ಟವಳೆ. ಆ ತುಪ್ಪ ಕಾಯ್ಸೋಕ್ಕೂ ಹಾಕ್ತೇವೆ ಕಣವ, ಅದ ಗಮ್ಮಂತ ತುಪ್ಪ ಒಂದಿಷ್ಟು ಎಲೆಯ ಬೆಣ್ಣೆ ಜೊತೆಗೆ ಹಾಕಿ ಕಾಯಿಸಿದ್ರೆ ಏನು ಚೆನ್ನಾಗಿರ್ತದೆ ತುಪ್ಪ ಘಮ ಘಮ ಅಂತ. ರೊಟ್ಟಿಗೆ ಹಾಕತ್ತೀವಿ, ಸಾರು ಮಾಡ್ತೀವಿ, ಪಲ್ಯ ಮಾಡ್ತೀವಿ. ಅಯ್ಯೋ ಮೊಟ್ಟೆ ಹಾಕ್ಬಿಟ್ಟು ಮಾಡಿದ್ರಂತೂ ಹೆಂಗಿರ್ತದೋ. ತಂದ್ಕೊಡ್ತೀನಿ ಬಿಡ್ರವ, ಅದಕ್ಕೇನಂತೆ.
ಅದು ಪಲ್ಯನ ನೀವೆಂಗೆ ಮಾಡ್ತೀರಾ ಮಂಗಳಮ್ಮ?
ಏ ಸೊಪ್ಪ ಸಪ್ರೇಟ್ ಪಾತ್ರೆ ಒಳಗೆ ಬೇಯಿಸ್ಕೊಳ್ಳೋದ್ರೆ ಬೇಯಿಸ್ಕೊತೀವಿ, ಇಲ್ಲ ಸೀದಾ ಒಗ್ಗರಣೆಗೂ ಹಾಕ್ತೀವಿ. ಬಾಣ್ಲಿ ಇಕ್ಕೋದು, ಎಣ್ಣೆ ಹಾಕೋದು, ಈರುಳ್ಳಿ ಮೆಣಸಿನ್ಕಾಯಿ ಕುರಿದು ಬಿಟ್ಟು ಅದರೊಳಗೆ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹಸಿ ಸೊಪ್ಪಾರೆ ಬೇಗಂಟ ಬಿಡೋದು. ಬೇಯಿಸಿರೋದಾರೆ ಒಂದು ಎರಡು ನಿಮಿಷಕ್ಕೆ ಕೈ ಆಡ್ಕೊಂಡು ಮೊಟ್ಟೆ ಹುರಿದು ಹಾಕ್ಬಿಡೋದು. ಮೊಟ್ಟೆ ಒಡೆದು ಹಾಕಿದ ತಕ್ಷಣ ಹುರ್ಕೊಬಿಡೋದು. ಅದು ಒಳ್ಳೆ ಕಾಯಿ ತುರಿ ಹಂಗೆ ಆಯ್ತದೆ ಮೊಟ್ಟೆ ಸೊಪ್ಪಿನೊಳಗೆ. ಅಚ್ಚುಕಟ್ಟಾಗಿ ಒಂಚೂರು ಉಪ್ಪು ಖಾರ ಸೇರಿಸ್ಬಿಟ್ಟು ಎರಡು ನಿಮಿಷ ಬೇಯಿಸಿದ್ದು ಮುಚ್ಚಿಬಿಟ್ರೆ ನೋಡ್ರಿ ಅಚ್ಚುಕಟ್ಟಾಗಿ ಪಲ್ಯ ರೆಡಿ ಆಯ್ತದೆ. ಇಲ್ಲ ಮೊಟ್ಟೆ ತಿನ್ನಲ್ಲ ಅನ್ನೋದಾಯ್ತು ಅಂದರೆ ಅದೇ ಸೊಪ್ಪಿಗೆ ಕಾಯಿ ತುರಿ ಚೆಂದಾಗಿ ಹಾಕ್ಬಿಟ್ಟು, ಈರುಳ್ಳಿ ಕಾಯಿ ತುರಿ ಮುಂದಾಗಿರ್ಬೇಕು, ಭಾಳ ಚೆನ್ನಾಗಿರ್ತದೆ ಕಣವ. ಕಾಯಿ ತುರಿ ಹಾಕ್ಬಿಟ್ಟು ಇಳಿಸ್ತಾ ಅಂದರೆ ಆವಾಗಲೂ ಚೆನ್ನಾಗಿರ್ತದೆ ಕಣ್ರವ.
ಅಪ್ಪ, ನೀನು ಹೇಳ್ತೀರಾ ನೋಡಿದ್ರೆ ಬಾಯಲ್ಲಿ ನೀರು ಬರ್ತದೆ. ಸರಿ ಮಂಗಳಮ್ಮ, ತಂದೆ ಕೊಟ್ಬಿಡು, ಇವತ್ತು ನಾಳೆ ಮಾಡೇ ಬಿಡ್ತೀನಿ. ಇವತ್ತು ಹಾಕಿಲ್ಲ, ನಾಳೆಗೆ ತಕ್ಕಬಾ. ಹಾಂ.
ಬಸಳೆ ಸೊಪ್ಪ ನಾಳೆ ಒತ್ತರನೇ ಕಿತ್ಕೊಡ್ತೀನಿ ಕಣ್ರವ. ನುಗ್ಗೆ ಸೊಪ್ಪ ನಿಮ್ಮ ತೋಟದ ಮುಂದೆಲೆ ತೋಟದಲ್ಲೇ ಐತಲ್ಲ, ಅಲ್ಲೇ ಕಿತ್ತಿಸ್ಕೊಡ್ರಿ. ನನ್ನ ಗಂಡಂಗೆ ಹೇಳೋದು ಕಿತ್ಕೊಟ್ಟಾನು.
ಸರಿ ಸರಿ ಆಯಿತು ಮಂಗಳಮ್ಮ. ಸರಿ, ನಾನು ಇನ್ನು ಹೋಗಿ ಒಂಚೂರು ಅಡುಗೆ ಇಕ್ಬಿಡ್ತೀನಿ.
ಅಯ್ಯೋ ತಕೊಳ್ರವ ಸೀರೆಯ, ನಾನು ಹಿಡ್ಕೊಂಡೇ ಇದ್ದೀನಿ ನೋಡ್ರಿ. ಒಳ್ಳೆ ಒಗುರು ಆಗದೆ, ಕೈಲಿ ಹಿಡ್ಕೊಂಡ್ರೆ ಗೊತ್ತಾಯ್ತಿಲ್ಲ, ಇನ್ನು ಮೈ ಮೇಲೆ ಹಾಕ್ರೆ ಗೊತ್ತಾಯ್ತದ? ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗದೆ.
ಹ್ಞೂ ಮಂಗಳಮ್ಮ, ನಂಗೆ ಹಂಗೆ ಇರ್ಬೇಕು ಸೀರೆ ಉಡೋಕ್ಕೆ. ಅದಕ್ಕೆ ಇದೇ ಬೇಕು ಅಂತ ಅಟೈರ್ ತಕೊಂಡೆ. ನಮ್ಮ ಮನೆಯವ್ರು ಹಂಗೂ ಕೆಂಪು ತಗೊಂಡಿದ್ರು, ನನಗೆ ಬೇಡ ಅಂತ ಇದೇ ಇಷ್ಟ ಆಯಿತು. ಹಗುರವಾಗೂ ಇತ್ತು. ಆ, ಸರಿ ಸಂದಕದೇ ಡಿಸೈನ್ ಎಲ್ಲ ಅಂತೇಳಿ ತಕೊಂಡೆ. ಸುಮ್ಕಿರು, ಇದರಲ್ಲೇ ಕಮ್ಮಿ ಬೆಲೆಗೆ ಬರ್ತದೆ, ಅವಾಗ ನಿಂಗೂ ಒಂದು ಕೊಡಿಸ್ತೀನಿ.
ಇವ ಅಷ್ಟಂದಲ್ಲ, ನಿಮ್ಮ ಬಾಯಿಗೆ ಬೆಣ್ಣೆ ಹಾಕ, ಒಳ್ಳೇದಾಗಲಿ.
ಏನ್ಲೇ ಆಯ್ತೇನೆ ಅಡ್ಗೆ?
ಅಯ್ಯ ನಿನ್ನ ಬಾ, ನಿಂಗಿನೇನು ಕೇಮೆ, ಮಾನಕ್ ಬಂದ್ರು ಹೊಟ್ಟೆ ತಿನ್ಕೊಂಡು ಬತ್ತೀಯ. ಆಯ್ತು ತಕೋ, ಸಾರು ಮಾಡಿಕ್ಕೇನಿ, ಅನ್ನ ಗಂಜಿ ಬಸ್ತಿ ಈಗಿತ್ತೆ, ಓಸಿ ಒಲೆ ಕಮ್ಮಿ ಮಾಡೋರು ಆಯ್ತು ಕಣ.
ಅಲ್ಲ, ಮಧ್ಯಾಹ್ನದಿಂದ ಅತ್ತಾಗಿತ್ತಾಗ ಅಲ್ಗಾಡಿಲ್ಲ, ಬಿರ್ನ್ ಮಾಡಕ್ಕಿಲ್ವೇ? ಅವ್ರ ಮನೆಗೆ ಹೋಗಿದ್ದ ಮಾತಾಡ್ಕೊಂಡು ಕುತ್ಕೊಳಕ್ಕೆ?
ಏ ಸುಮ್ ಕುತ್ಕೋ, ಮಾತಾಡ್ಕೊಂಡು ಕುತ್ಕೊಳಕ್ ಹೋದೇನೋ, ಅವ್ವ ಮಂತವ್ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ರು, ಅದಕ್ಕೆ ಕಣ ಇದ್ದೆ ಅಲ್ಲಿ.
ಅಯ್ಯ ಅಯ್ಯ, ನೋಡ್ಕೊಂಡು ಕುತ್ಕೊಂಡೆ ಮನೆ ಹತ್ರನೇ ಕುತ್ಕೊಂಡರೆ ಇಲ್ಲಿ ಕುತ್ಕೊಂಡಿರ ಆಯ್ತಿರ್ಲಿಲ್ವೇ? ನೆಪ ಹೇಳ್ತಾಳು ಒಬ್ಳು. ಏನ್ ಸಾರು ಮಾಡಿದಿ?
ಏ ಬಸ್ಲೆ ಸೊಪ್ಪಿತ್ತಲ್ಲ, ಅದೊಳ್ಳೆ ಜಂಡು ಬೆಳ್ಳ ಬೆಳ್ಕೊಂಡಿತ್ತು, ಅದ ಕುಯ್ಕ ಬಂದು ಸಬಾಕಿ ಸೊಪ್ಪು ತಂದಿದ್ದೆ, ಆಯ್ತು ಬಸ ಮಸಾಪ್ ಸಾರು ಮಾಡೀನಿ. ಅಂದಂಗೆ ಹೇಳೋದು ಮತ್ತೆ ಆ ಸೊಪ್ಪ ಒಂದೆರಡು ಕಡ್ಡಿ ಕಿತ್ಕೊಂಡೋಗಿ ಅಪ್ಪರ ತೋಟದಲ್ಲಿ ನೆಡವು, ಅವ್ರಿಗೆ ಬೇಕಂತ ಅವ್ರು ಹೇಳ್ತಿದ್ರು. ಅದೇನು ಈಗ ನೆಟ್ರೆ ಮಳೆಗಾಲ ಮೂರು ತಿಂಗಳೊತ್ತಿಗೆ ಜೊಂಡ ಆಗೋಯ್ತದೆ ಬಾಳ್ಕೊಂಡು, ಯಾವ್ದಾರ ಮರಕ ಬುಸ್ಬಿಟ್ಬಿಡು.
ಏ ಸುಮ್ ಕುತ್ಕೋ, ಅಪ್ಪ ಏನು ಹೇಳಿದ ಕಣ, ಇವಳೊಬ್ಳು ಹೇಳಕ್ ಹೋಗ್ಬಿಟ್ಲು, ಅದ್ನ್ಯಾಕೆ ಹೋಗಿ ಹೇಳಕ್ ಹೋಗಿದ್ದೆ ಅವ್ರ ಕುಟೆ?
ಅಯ್ಯ ಮುಕ್ಕ, ಅಡುಗೆ ಏನು ಅಂದ್ರು ಅವಾಗ ಬಸ್ಲೆ ಸೊಪ್ಪು ಅಂದೆ, ಅವಾಗ ಹಂಗಂದ್ರು ಕಣ, ಏನು ಅದರಲ್ಲೇ ನಿಮ್ಮ ಅಪ್ಪನ ಮನೆ ಕಳ್ಕೊಂಡು ಹೋಗಿ ಹಾಕೋಗಲ್ಲಿ ಅಂದಂಗೆ. ಏಯ್ ಏ ಮುದೇವಿ ಕೇಳಿಸ್ಕೊ.
ಏನೇ ನಿನ್ ಪುರಾಣವಾ ಕೇಳಿಸ್ಕೊಳ್ಳೋದು?
ಅಪ್ಪರು ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಸೀರೆ ಕೊಡ್ಸವ್ರೆ, ಎಷ್ಟು ಚಂದ ಆಗದೆ ಅನ್ಬೇಡ ಸೀರೆಯ. ಕೈಯಲ್ಲಿ ಎತ್ತುರೆ ಒಳ್ಳೆ ಬಂಗಾರ ಬಂಗಾರ ಇದ್ದಂಗದೆ, ಬೆಣ್ಣೆ ಬೆಣ್ಣೆ ಇದ್ದಂಗೆ ಎತ್ತುರೆ ಬಾರಿ ಹೋತಕ್ಕಿಲ್ಲ, ರೇಷ್ಮೆ ಸೀರೆ ಅಂತೆ ನೋಡು. ಯಾರ್ದೋ ಮದುಗೋಕೆ ಅವ್ರ ಗಂಡ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಸೀರೆ ಕೊಡ್ಸವ್ರೆ, ನೀನಿದ್ಯಾ ಮುಕ್ಕ.
ಅಯ್ಯಯ್ಯೇ, ನಿಂದೊಳೆ ಬತ್ಕಣೆ, ಗಂಡುಳ್ ಗರ್ತಿ ಗುಣ್ಮುಗ ಹತ್ರ ಮುಂಡು ಗೊತ್ತಂತೆ. ಹಂಗೆ ಏನೋ ದುಡ್ಡು ಮಾಡಿರೋ ತಕತಾರಪ್ಪ, ಹಂಗ ಅಂದ್ಬಿಟ್ಟು ನವಿಲ್ ನೋಡಿ ಕೆಂಬುತ ಪುಕ್ಕ ತರ್ಕೊಂಡು ಆತತೆ.
ಏ ಸುಮ್ ಕುತ್ಕೋ, ಆಳ್ ಬಸಿಯೋನೆ. ಏನ್ ಬಂದಿರೋ ನಿಂಗೆ? ಅಲ್ಲ, ಬ್ಯಾರೋ ನೋಡಿ ನನ್ನ ಹೆಂಡ್ರು ಅಲ್ಲಿ ನೀರು ಕುಡಿತಾಳೆ, ಅವಳಿಗೊಂದು ಕೊಡ್ಸಾನ, ಆರಾಗ್ಲೇ ಇದಾರು ಮೂರು ದಾರ ಕೊಡ್ಸಾನ ಅನ್ನೋದ್ಬಿಟ್ಟು ಕೆಂಬೂತ ನವಿಲು ಅಂತ ಆಡಿಯೇ. ನೀ ಹಿಂಗಾಗೋದ್ಕೆ ನಾನು ಇಷ್ಟ ಆದ್ರೂ ಹಿಂಗೆ ಉಳ್ಕೊಂಡಿರೋದು. ಬಾ, ಯಾರು ಹೆಂಗೆಂಗೋ ಬದುಕ್ತಾವ್ರೆ, ನೀನು ನಮ್ಮನ್ನು ಬದುಕಿಸ್ತಿದ್ಯಲ್ಲ ಈ ಅವತಾರದಾಗೆ. ಅಲ್ಲ, ಏನೋ ಎಂಡ್ರು ಅಪರೂಪಕ್ಕೆ ಕೇಳೋಳೆ ಅಂತವ, ಮದ್ವೆದಿಂದ ಏನಾರ ಕೊಡ್ಸಿದೀಯೇ?
ಯಾಕ್ಲೇ ಕೊಡ್ಸಿಲ್ವಂದ್ಲೆ? ಮೂರು ಮೂರು ಮಕ್ಳು ಕೊಟ್ಟಿವ್ನಿ ನೋಡು, ಮನೆ ನೋಡು ಹೆಂಗದೆ, ಇದಕ್ಕಿಂತ ಇನ್ನೇನ್ ಬೇಕು ಸುಮ್ಕಿರೋ.
ಅಯ್ಯೋ, ನಿನ್ ಬಾಯಿಗೆ ಇಟ್ಟಾಕ ಎದ್ದೋಗಿಲ್ಲಿಂದವ. ಮೂರು ಮಕ್ಳು ಕೊಡ್ಸೋನಂತೆ. ಆ ಮಕ್ಳಿಗೆ ಚಡ್ಡಿ ಒಂದು ಚಕ್ಕ ಹಾಕ್ದೇವರು ಮೂರು ಮಕ್ಳು, ಅದೊಂದೇ ಸೀರೆ ನಿನಗೆ. ಮನೆ ನೋಡು, ಮನೆಯ ಜೋಪಡಿಯ, ಅದು ಇಷ್ಟು ಮಾತ್ರ ಇರೋದು. ಆ ಯಜಮಾನ್ರು ಬಿಟ್ಟೋಗಿರೋದಕ್ಕೆ. ಇಲ್ಲ ನಮ್ಮನ್ನ ಬೀದಿಲಿ ಬಿಡ್ತಿದ್ದಾನು. ಸುಮ್ಕಿದ್ ಬಿಟ್ರೆ ಸರಿಯಾಗದೆ, ಎದ್ದೋಗಿಲ್ಲಿಂದವ.
ನನ್ಗೆ ಅದಕ್ಕೆ ಕ್ಯಾಣತ್ತದು ಕ್ಯಾಣತ್ ಕೊಡೋದು ಸುಮ್ಕೆ ಇದ್ರೆ ಚಂದಕದೆ. ಅವ್ರು ನೋಡಿ ಇವ್ರು ನೋಡಿ ಅನ್ಕೊಂಡು ಬಂದವಳೆ. ಆಳ್ ಬಸ್ತಿ ಅವಳು ಇವಳು ಮಾಡಾಕೋದ್ಕೆ. ಥೂ, ಎದ್ದು ಹೋದ್ರಾಯ್ತು ಇಲ್ಲಿಂದ. ಥೂ, ಯಾವಾಗ ಬೇಕು ಇವಳು ಊಟ ಸಾಯ್ತಳ ಹಂಗೆ ಅದು ಕೊರ್ಸು ಇದು ಕೊರ್ಸು ಅಂತಲ್ಲ. ಹೇ.
ಹೋಗೋಗು, ನಿನ್ ಜನ್ಮನೇ ಇಷ್ಟು.